Hello, hi baby. ಹಾಂ ಹೇಳು ಬೇಬಿ, ಏನು ಮಾಡ್ತಿದ್ಯಾ? ಏನಿಲ್ಲ, ಹಾಗೆ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೆ. ಹಾಂ ಹೇಳು, ಏನು ವಿಷಯ? ಏನಿಲ್ಲ, ಸುಮ್ಮನೆ ಹಂಗೆ ಮಾಡಿದೆ, ಮಾಡೇ ಇಲ್ವಲ್ಲ. ಸಾರಿ, ತುಂಬ ವರ್ಕ್ ಇತ್ತು ಅದಕ್ಕೆ. ಸರಿ ಸರಿ, ಮತ್ತೆ ಮುಂದಿನ ವಾರ ಏನು ಪ್ಲ್ಯಾನು? ಮುಂದಿನ ವಾರನಾ? ಏನು ಪ್ಲ್ಯಾನು? ಯಾಕೆ ಬೇಬಿ, ಏನು ಗೊತ್ತಿಲ್ವಾ ಮುಂದಿನ ವಾರ ಏನಂತ? ಮುಂದಿನ ವಾರನಾ? ಏನು ಬೇಬಿ? ಏನು ಬೇಬಿ, ನೀನು ನನ್ನ ಬರ್ತಡೇ ಕೂಡ ನೆನಪಿಲ್ವಾ ನಿನಗೆ? ಬರ್ತಡೇ ಅಲ್ವಾ, ಗೊತ್ತಿತ್ತು, ಸುಮ್ಮನೆ ಹಂಗೆ ನಾಟಕ ಮಾಡಿದೆ. ಹಾಂ ಸರಿ ಸರಿ, ನಿಂಗೆ ಗೊತ್ತು ಅಂತ ನನಗೆ ಗೊತ್ತು. ದೊಡ್ಡದಾಗಿ ಪ್ಲ್ಯಾನ್ ಮಾಡಿದ್ಯಾ? ಏನು ಸರ್ಪ್ರೈಸು? ಏನು ಗಿಫ್ಟ್ ಕೊಡ್ತಿದ್ಯಾ ಬೇಬಿ? ಅಯ್ಯೋ, ಅದು ಬೇರೆ ಬಂತ ಇವಾಗ. ಸರ್ಪ್ರೈಸ್ ಹಂಗೆಲ್ಲ ಹೇಳಕ್ಕಾಗುತ್ತಾ? ಸರ್ಪ್ರೈಸ್ ಅಂತಾರ ಹೇಳಿದ್ರೆ? ಹೌದಲ್ವಾ? ಸರಿ ಸರಿ ಆಯಿತು. ಬೇಬಿ, ನನ್ನ ಬರ್ತಡೇಗೂ ಮುನ್ನ ನಂಗೆ ಬಟ್ಟೆನೇ ಇಲ್ಲ, ಶಾಪಿಂಗ್ ಹೋಗೋಣ? ಬರ್ತಡೇಗೆ ಒಳ್ಳೊಳ್ಳೆ ಬಟ್ಟೆ ತಗೋಬೇಕು ನಾನು. ಶಾಪಿಂಗಾ? ಯಾವಾಗ? ನಾಳೆ ಆದರೂ ಓಕೆ. ಹ್ಞೂ ಸರಿ, ಹೆಂಗಾದ್ರೂ ಅರೇಂಜ್ ಮಾಡ್ತೀನಿ. ಅರೇಂಜ್ ಮಾಡ್ತೀಯಾ ಏನ? ಅದೇ ಬರಬೇಕಲ್ವಾ, ಸ್ವಲ್ಪ ರಜಾ ಗಿಜಾ ಹಾಕ್ಬೇಕಲ್ಲ ಅದಕ್ಕೆ. ಹಾಂ, ನನಗೆಲ್ಲ ಗೊತ್ತಿಲ್ಲ, ರಜಾ ಹಾಕ್ಲೇಬೇಕು, ನಾಳೆ ಶಾಪಿಂಗ್ ಕರ್ಕೊಂಡೇ ಹೋಗ್ಬೇಕು. ನನ್ನ ಬರ್ತಡೇಗೆ ದೊಡ್ಡ ಸರ್ಪ್ರೈಸ್ ಕೊಡ್ತೀಯಲ್ವಾ? ಸರಿ ಸರಿ, ಆಮೇಲೆ ಮಾಡ್ತೀನಿ, ಅಮ್ಮ ಬಂದರು ಬೈತಾರೆ. ಹಾಂ, ಅಯ್ಯೋ ಮತ್ತೆ ದುಡ್ಡು ಇಲ್ಲಪ್ಪ ಅನ್ಸೋದು. ಶಿವು ಕೇಳೋಣ ಅಂದರೆ ಅವ್ನು ಬೇರೆ ಬೈತಾನೆ, ನಿಜ ಹೇಳು ನಿಜ ಹೇಳು ಅಂತ. ಈಗ ನಿಜ ಹೇಳಿದ್ರೆ ಇವಳು ಬಿಟ್ಟು ಹೋಯ್ತಾಳೆ. ಮದುವೆ ಆದ ಗಂಟೆ ಹೆಂಗಾದ್ರೂ ಮೇಂಟೈನ್ ಮಾಡೋಣ ಅಂದ್ರೆ ಆಗ್ತಾನೆ ಇಲ್ವಲ್ಲ. ಇವಾಗ ದುಡ್ಡೆಲ್ಲ ಅಡ್ಜಸ್ಟ್ ಮಾಡೋದು. ಇದ್ಯಾಕಪ್ಪ ತಲೆ ಮೇಲೆ ಕೈ ಹೊತ್ಕೊ ಕೂತಿದ್ದಿ? ಗಂಡ ಐಕ್ಲ ಹಂಗೆ ಕೂತ್ಕೊಂಡಾರ ತಲೆ ಮೇಲೆ ಕೈ ಹೊತ್ಕೊಂಡು? ಬಾಜಿ ಸುಮ್ಮನೆ ಕೂತ್ಕೊಂಡಕಂತೆ. ಎಲ್ಲೋದ್ಲು ನಿಮ್ಮವ್ವ? ಏ ಕರ್ಗಿ ಒಬ್ಬವ್ವ ನಡಿ ಒಳಕ್ಕೆ ಟುಣುವೆ ಮಾಡ್ಕ ಬಂದೆ ಬಾ ಕೂತ್ಕೋ. ಲವ್ ಎಲ್ಲೋಗಿದ್ಲ? ಬಂಗಾರಮ್ಮವ್ರ ಮನೆಗೆ ಇವತ್ತು ಕೆಲ್ಸಕ್ಕೆ ಹೋಗಿಲ್ವಂತೆ ಫೋನ್ ಮಾಡಿದ್ರು. ಓಸಿ ಕೆಲಸ ಆಯ್ತು, ಹೋಗ್ನಿಲ್ಲ ಕಣವ, ನಾಳೆ ಹೋಯ್ತೀನಿ. ಯಾವ ಕೆಲಸ? ಹೋಯ್ತೀನಿ ಬಿಡು. ಕೆಲ್ಸಕ್ಕೆ ಹೋದ್ರಲ್ವಪ್ಪ ದುಡ್ಡು ಬರೋದು. ಚಂದುಲ ಮಗ ಹಿಂಗಿದ್ರೆ ಹೋಯ್ತೀನಿ ಕಂತೆ ಅವ್ವ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಚೀಟಿ ಎತ್ಕೊಡು. ಏನಾ? ಯಾಕಪ್ಪ ನಮ್ಮ ಅವ್ವ ಯಾಕೆ ಇನ್ನೂ ಬದುಕಿದಾಳು, ಎಣಕ ಸಾಯ್ಲಿ ಅಂತವಾ? ಏ ಯಾಕಂಗಂದಿ, ಎತ್ಕೊಡೋಸಿ ಅರ್ಜೆಂಟ್ ಬೇಕಿತ್ತು. ಇಲ್ಲ ಯಾಕಣಪ್ಪ, ನಿಮ್ಮ ತಮ್ಮ ನಿಮ್ಮ ಕಾಲಕ್ಕೆ ಬಿಟ್ಬಿಡ್ತೀನಿ, ನಮ್ಮ ಬಿಟ್ಬಿಡಿ. ನೀ ಏನಾರು ಹೊಟ್ಟೆ ಉರ್ಸ್ಬೇಕು, ಸಾಕಾಗಿಲ್ವಾ? ಅಯ್ಯಪ್ಪ, ನಿಮ್ಮ ಸವಾಸನೆ ಬೇಡ, ಇಲ್ಲ ಕೆರೆಯೋ ಬಾವಿಯೋ ನೋಡ್ಕೊಬಿಡ್ಬೇಕತ್ತಾಗೆ. ಹೊಟ್ಟೆ ಉರಿಸ್ತೀನಂತ ಈ ಪಾಟಿಯ ಅಲ್ಲ ಒಲ. ಯಾವ ಕರ್ಮ ಇದು? ನಿಮ್ಮ ಅಪ್ಪ ನೋಡಿದ್ರೆ ನಿಮ್ಮ ಅಪ್ಪ ಹಂಗೆ, ನೀನು ನೋಡಿದ್ರೆ ನೀನು ಹಿಂಗೆ, ಇನ್ನು ಯಾರ ತಾವ ಹೇಳ್ಕೊ ಸಾಯಲ್ಲ ನಾವು. ಏನೆಲ್ಲ ಬಂದಿದ್ದದು ನಿನಗೆ? ಯಾಕೆ ಆ ಪಾಟಿ ದುಡ್ಡು ನಿಂಗೆ? ಅಜ್ಜಿ, ಅದು ಯಾರಿಗೋಸಿ ಸಾಲ ಕೊಡ್ಬೇಕಿತ್ತು ಅರ್ಜೆಂಟು, ಅದಕ್ಕೆ ಒಬ್ಬ ಐತ ಕೂತ ನೋಡಲಿ. ಎತ್ ಕೊಡವ, ನಾನೇ ಕಟ್ಕೊಯ್ತೀನಿ, ನೀನೇನು ಕಟ್ಕೋಬೇಡ. ಅಪ್ಪ ಸಾಕನಪ್ಪ, ಈ ಮಾತು ಕೇಳಿ ಕೇಳಿ ಸಾಕಾಗದ್ ನನಗೆ. ಇಂಥ ಮಾತು ಹೇಳಿ ಹೇಳಿ ತೆಗಸ್ಕೊ ತೆಗಸ್ಕೊಂಡು ಇವತ್ತು ನಾನು ಸಾಯ್ತಾನಿ, ನೀನು ಕಟ್ಟಕ್ಕಿಲ್ಲ, ನಿಮ್ಮ ಅಪ್ಪ ಕಟ್ಟಕ್ಕಿಲ್ಲ. ತಿರ್ಗಾ ಎತ್ಕೊಬಿಟ್ಟು ಇಲ್ಲ ನ್ಯಾಣಕ ಸಾಯ್ಲಿ ಅಂತ ಹಂಗೆ ಹೇಳ್ತಿದ್ದಕ್ಕಂತ ತಕೋ ನೀನುವೆ. ಅವೆಲ್ಲ ಬೇಡ ನನಗೆ, ಸುಮ್ಮನೆ ಎದ್ದು ಹೊಂಟೋಗ್ಬಿಡಿ ಈಗ. ಮಗ ಬೇಕು ಮಗ ಬೇಕು ಅಂತಾರಲ್ಲ, ಯಾಕಪ್ಪ ಮಕ್ಕಳು ಇಂಥ ಮಕ್ಕಳು? ಸತ್ರಿಗೂ ಬೇಡ ಇಂಥ ಮಕ್ಕಳು. ಹೊಲಲ್ಲ ಎದ್ದಿ ಬಂದಾನಿಲ್ಲಿ ವಯಸ್ಸಾದವನ್ ಕೇಳಕ್ಕೆ ಚೀಟಿ ಎತ್ಕೊಡು ಅಂತ ನಾಚಿಕೆ ಹಾಕಿಲ್ವಾ ನಿನ್ ಜನ್ಮಕ್ಕೆ? ಹೋಗಿ ದುಡಿ ಎಲ್ಲಾರು ಹೊರಗಡೆ ಹೋಗಿ. ಅದಾಯ್ಕಿಲ್ಲ, ಮನೇಲಿ ಮೂರೊತ್ತು ಅನ್ನ ಉಣ್ಣಕ್ಕೆ ಹೋಗಿತ್ತೆ ಇಲ್ಲ, ಅದ್ರೊಳಗೆ ಇಪ್ಪತ್ತು ಸಾವಿರ ಎತ್ಕೊಡ್ಬೇಕಂತ ಇಪ್ಪತ್ತು ಸಾವಿರ ಅವನಿಗೆ. ಹೋಗಿ ಭಂಗ ಮಾಡೋಕೆ ಯಾವ ದುಡ್ಡು ಇಲ್ಲ ಏನಿಲ್ಲ ಕಂತೆ. ನೋಡಜ್ಜಿ ಮತ್ತೆ ಎತ್ಕೊಡು ಕಟ್ಕೋತೀನಿ ಅಂದ್ರೆ ಹೆಂಗರ್ತದವ್ವ? ಇನ್ನೇನಂದರು ನಿನ್ಗೆ? ಓ ಯಾಕಪ್ಪ ನಿನ್ಗೆ? ಪಾಪ ಅವಳೆ ಅಪಾಟಿ ಕಷ್ಟಲ್ಲ ಅವಳೆ, ನಿಮ್ಮ ಅಪ್ಪನೂ ತಂದಾಕಾಕಿಲ್ಲ, ನೀನು ತಂದಾಕಾಕಿಲ್ಲ, ಅಂಥದ್ರಲ್ಲಿ ಅವಳನ್ನೇ ದುಡ್ಡು ಕೇಳ್ತೀಯಲ್ಲ ನೀನು ಯಾಕೆ?
ಸುಮ್ಮನೆ ಇರಕ್ಕೆ ಐಕಿಲ್ವಾ? ಹೋಗಿ ಕೆಲಸ ಮಾಡಿ ದುಡಿ. ನಿಮ್ಮವ್ವನ ಜೀವ ತಿಂತೀಯಲ್ಲ ಹಿಂಗೆ. ನೀನು ಹಂಗೆ ಮಾತಾಡ್ತೀಯ ಅಜ್ಜಿ. ಇನ್ನೇನಂದರು ನಾನು ಬಾರಿಸ್ಕೊಡ್ತೀನಿ ಈಗ, ಎದ್ದೋಗು ಕಣ್ಮುಂದೆ ಇರ್ದಂಗೆ. ಬಂದವನೇ ಇಲ್ಲಿ ಹೊಸ ನಾಟಕ ತಕೊಂಡು ನನ್ನ ಕಾಸು ಅಪಾಟಿ ಯಾವ ಖರ್ಚಿದದು ಅಂತ, ಯಾವ ಹೆಂಡತಿ ಮಕ್ಕಳು ಸಂಸಾರ ಅಂತ ಖರ್ಚು ನಿನಗೆ? ಏನಕ್ಕೆ ಸಾಲ ಮಾಡ್ಕೊಂಡಿದಿ? ಸಾಲ ಅಂತೆ ಸಾಲ, ಎಲ್ಲ ಕಡೆಯಿಂದ ಸಾಲ ಮಾಡ್ರಿ. ಒಂದು ಬಂಗುಕ್ಕಲ್ಲ ಏನಲ್ಲ. ನಾನೊಂದು ಕಡೆ, ನಿಮ್ಮ ಅಪ್ಪನ ಕಡೆ, ನೀನೊಂದು ಕಡೆ ಸಾಲ ಮಾಡು. ಏ ಜಾಸ್ತಿ ಮಾತಾಡ್ಬೇಕನವ. ಈಗಿನ ಎತ್ಕೊಟ್ಟಿ ಎತ್ಕೊಡಕಿಲ್ವೋ? ಎತ್ಕೊಡಕಿಲ್ಲ ಕಣ, ಏನ್ಲ ಮಾಡಿ ಆಯ್ತು ಬಿಡು. ಏನು ಮಗನಿಗೆ ಅಂತ ಏನು ಮಾಡಿದಿ ನೀನು? ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಎತ್ಕೊಡು, ತೀರಿಸ್ತೀನಿ ನಾನೇ ಅಂದ್ರೂ ಕೇಳಕ್ಕಿಲ್ವಲ್ಲ. ನನಗೂ ಈ ಬಡತನದಲ್ಲಿ ಇದ್ದಿದ್ದು ಸಾಕಾಗೋಗದೆ. ಏನು ಏನು ಮಾಡ್ಬಿಟ್ಟಿ ಅಂತ ಇಷ್ಟೆಲ್ಲ ಮಾತಾಡಿಯೋ ಕಣೆ. ಮಗನಿಗೆ ಒಂದು ಇಪ್ಪತ್ತು ಸಾವಿರ ಎತ್ಕೊಡಕ್ಕಾಗಿಲ್ಲ ಅಂದ್ರೆ ನೀವ್ಯಾವ ಸೀಮೆ ತಾಯಿ? ಥೂ, ನಿನ್ನ ಎತ್ತಿಗೆ ಬೆಂಕಿ ಯಾಕ? ನಿಮ್ಮಂತೆ ಮಕ್ಕಳನ್ನೇ ಎತ್ಕೋಬೇಕಲ್ಲ. ಸಾಕಿ ದಡ್ಡನ್ ಮಾಡಿಲ್ವಾ, ಇನ್ನೂ ಏನು ಮಾಡ್ಬೇಕು ನಿನಗೆ? ಓ ಏನಿರಪ್ಪ ಕೋಟ್ಯಾಧೀಶ್ವರ ತಿಳ್ಕೊ ಮಗನೇ. ಈ ಕರಿಯಮ್ಮ ಕೆಲಸ ಮಾಡ್ತಿರೋದಕ್ಕೆ ಮೂರೊತ್ತು ಅನ್ನ ಉಂಟದಿ, ಇಲ್ಲಾಂದ್ರೆ ತಿರ್ಪೆ ಎತ್ಬೇಕಾಗದು. ಏನೋ ಮಾತಾಡ್ತಾನೆ, ನಾಚಿಕೆ ಹಾಕಿಲ್ವಾ ನಿನಗೆ? ಇಷ್ಟುದ್ದ ಮಗ ಏದಾಗೆತ್ತದ ನಮ್ಮ ಅವ್ವನ್ ನೋಡ್ಕೊಳ್ಳೋದ ಅನ್ನೋ ಜ್ಞಾನ ಇಲ್ಲ. ತಿರ್ಗಾ ನಾಚಿಕೆಲ್ಲ ಕೇಳ್ತಾನೆ ಏನ್ ಮಾಡಿದಿ ಅಂತ. ಹಾಗೆಲ್ಲ ಕಷ್ಟಪಟ್ಟು ಸಾಕಿಲ್ಲ ನಾವು. ಏನ್ಲ ಮಗ ನಿಂದಿ ಮಾತು ಸರಿ ಇಲ್ಲ ಬಿಡು, ಸರಿ ಇಲ್ಲ. ನಾನೇನೋ ನನ್ನ ಮಗ ಒಳ್ಳೆಯವನು, ಚೆನ್ನಾಗಿ ನೋಡ್ಕದ ನನ್ನ ಮಗಳ ಅಂದರೆ ಏನು ಮಾಡಿದಿ ಅಂತ ಕೇಳ್ತೀಯಲ್ಲ. ಹಾಗೆಲ್ಲ ನಿಮ್ಮಪ್ಪ ಕುಡ್ಕ ಕುಡ್ಕ ಬಿದ್ದಿದ, ನಿಮ್ಮವ್ವ ನಿನ್ನ ಇಷ್ಟುದ್ದ ಮಾಡಿಲ್ವಾ? ಅಯ್ಯಪ್ಪ, ನನ್ನ ಮಗಳಿಗೆ ಎಷ್ಟು ಕಷ್ಟವಪ್ಪ. ಸುಮ್ ಕೂತ್ಕೊಳ್ಳಿ, ಮಾತಾಡ್ಬೇಡಿ. ಒಲಲ್ಲ ಎದ್ದೊಲಲ್ಲ, ನನ್ನ ಮನೆಗೂ ಬರ್ಬೇಡ, ಹೋಗು. ಓಹೋ, ಭಾರಿ ದೊಡ್ಡ ಬಿಲ್ಡಿಂಗ್ ಇದು, ಅರಮನೆ ಹಂಗೆ ಕಟ್ಟಿದ್ದಿ, ಮನೆಯ ಬರ್ತೀನಿ. ಥೂ ನಿನ್ನ ಬಾಯ್ಗೆ. ನಾನು ಇನ್ನು ಏನಾರಿ ಅಂತ ಬಯ್ಯನೆ. ದಡ್ಡಂಗೆ ಮಾತಾಡ್ತಾನೆ ದಡ್ಡಂಗೆ. ಎಲ್ಲೋ ತಿರ್ಕೆ ಮುಂಡೆದೆ, ತಿರ್ಕೆ ಸೋಕಿ ಮಾಡ್ಕೊ ಇರ್ಬೇಕೇನೋ ಅವನು. ಇಷ್ಟಾರು ಕಟ್ಟಿನ ಮನೆಯ ಕಟ್ಕೊ ನೀನು. ಸೈಕಿಲ್ಲ ಬಂದಾನೇಲಿ ಏನು ಮಾಡಿದಿ ಅಂತ ಕೇಳಕ್ಕೆ. ನೀನು ಅದೇನು ಮಾಡಿದಿ ಮಕ್ಳಿಗೆ ಎಲ್ಲ ನೋಡ್ತೀನಿ ನಾನು. ಮಾತಾಡ್ತೀಯಲ್ಲ, ಏನೋ ಮಾಡ್ಕೋತೀನಿ ಅಂತ ಹೋಗು, ನೀನು ಎತ್ಕೊಡಕ್ಕಿಲ್ಲ ಅಂತ ತಾನೇ ಬಿಡು ಆಯ್ತು. ಹಂಗೋ ಇರ್ರಿ ನೀವೇ, ಮಗನೂ ಬೇಡ ಯಾರು ಬೇಡ ನಿಮಗೆ. ನೀನು ಯಾವತ್ತಿ ಮನೆ ಕಾಲಿಡಕ್ಕಿಲ್ಲ. ಒಲಲ್ಲ ಓಲ ಇದ್ರಿ ಏನು ತಂದು ಎಳಿತಲ್ಲ ನೀನು ಅಂತವೇ ಗೋರ್ಕ ತಿಂತಿದ್ದಿ. ಮಗ ಬ್ಯಾರೆ ಮನೆಗೆ. ಆಯ್ತು ಬಿಡು, ಮಗ ಬೇಡವಾ ನಿನಗೆ, ಹೋಯ್ತೀನಿ ನಾನು, ಹೋಗು. ನಿನ್ನ ಯಾರಿಲ್ಲಿ ಕಾಲಿಡ್ಕ ಕುತ್ಕೊಂಡಾರು ಹೋಗ್ಬೇಡ ಕಣಪ್ಪ ಅಂತ. ಅಷ್ಟೋ ಎಷ್ಟೋ ದುಡ್ಡಾರು ಉಳಿತದಂತವು. ಥೂ, ಯಾವತ್ತಿ ಮನೆ ಕಾಲು ಮುಳಕಿಲ್ಲ. ಲೋ ಮಗ, ಬಾ ಬಾಪ ಇಲ್ಲಿ. ಹಿಂಗ ಅನ್ಕ ಹೋಯ್ತಾ ಇದೆಯಲ್ಲ, ಬಾ. ಇಷ್ಟಕ್ಕೆ ಹಿಂಗ್ ಮನೆ ಬಿಟ್ಟು ಹೋದರ್ಲ? ಹೋಗೋಗು, ನಿಮ್ಮ ಮಗಳು ನಿಮ್ಮ ಅಳಿಯನು ಇರ್ಲಂತೆ. ನೋಡಲಿ ಮಂತೆ, ನೋಡವ ಒಂಟೆ ಹೋದ್ನಲ್ಲ. ಹೋದ್ರೈತ ನಾಕು. ಅವನಿದ್ದೇನು, ಅವನು ಇರ್ಬೇಕಾ ಮನೇಲಿ ಮಗ ಅಂತ? ಯಪ್ಪ, ಸುತ್ತಮುತ್ತ ನೋಡ್ ಕಲಿಬೇಕು, ಐಕ್ಳು ಹೆಂಗ್ ಮಾಡವು ಮನೇಲಿ ಅಂತ. ಇವನು ಅವನೇ ಗಂಡ್ ಮಗ ಅಂತ ಏನ್ ಮಾಡಪ್ಪ ಕಣೆ. ಹೆಣ್ಮಕ್ಳ ಇದ್ದೀರ ಆಗೋದು, ಮದುವೆ ಮಾಡಿ ಕಳಿಸ್ಬಿಟ್ಟು ನೆಮ್ಮದಿಯಾಗಿರ್ಬೋದಿತ್ತು. ಹೋದ್ರ ಹೋಗ್ಲಾಕು ಎಲ್ಲಿ ಹೋದನು, ಯಾವತ್ತಿದ್ರು ಇಲ್ಲಿಗೆ ಬರಬೇಕು. ಹಂಗನ್ಬೇಡ ಕಣವ, ಅದುವೇ ಪಾಪ ನಿಂತ ದುಡ್ಡು ಕೇಳ್ತೀನಿ, ಯಾರ್ತ ಕೇಳೋದು? ಅವನೇ ಕಟ್ಕೋತೀನಿ ಅನ್ನಲ್ಲ, ಎತ್ ಕೊಟ್ಬಿಡುವೆ ಆತಗೆ, ಅದೇನು ಕಷ್ಟವೋ. ಸುಮ್ ಕುತ್ಕೊ ಹಂಗಂದಿ ಅಂದೆ ಹೆಚ್ಕೊಂಡ ನಾನು. ಅಲ್ಲೇ ನಾಲ್ಕೈದು ಚೀಟಿ ಎತ್ ಕಟ್ನಲ್ಲ, ಒಂದು ರೂಪಾಯಿನಾರು ಒಂದು ಸತಿನಾರು ಕಟ್ಟಿದಾನ? ಒಂದ್ ಸತಿ ಕಟ್ಕೊ, ಒಂದ್ ಸತಿ ಕಟ್ಕೊ ಅನ್ಕೊಂಡು ನಾಟಕ ಆಡ್ತಾನೆ. ಅಯ್ಯೋ ಕಾಣೆ ಕಣವ. ನಡಿ, ತಲೆ ಕೆಡ್ಸ್ಕೊಬೇಡ, ಅವನೇ ಬರ್ತಾನಂತೆ. ಎಲ್ಲಿದ್ ಬಿಡಕ್ಕಾಗದು, ಒಂದ್ ರೂಪಾಯಿ ಕಾಸಿಲ್ಲ. ನಡಿ, ಇಟ್ಟುಂಡ ಇಟ್ಟುಣ್ಣುವೆ ಬರ್ತಾನಂತ ಅವನೇ ತಿಕಾಳ್ಸ್ಕೊಂಡಾಗ ನಡಿ. ಅಯ್ಯೋ ಕರ್ಮ, ಈ ಆಳ ಜೀವಕ್ಕೆ ಇನ್ನು ದೇವರು ಸಾವು ಕೊಟ್ಟಿಲ್ಲ. ನೆಮ್ಮದಿಯ ಕಣ್ಮುಚ್ಕೊಳಂಗೂ ಇಲ್ವಲ್ಲಪ್ಪ ದೇವ್ರೇ. ಅಯ್ಯೋ ನಡಿಯವ, ನಮ್ಮ ಮನೆ ಬರೇ ಸರಿ ಇಲ್ಲ, ಏನು ಮಾಡೋಕ್ಕಾಗದು. ನನ್ನ ಮಗ ಗಂಡ ಅನ್ಸ್ಕೊಳ್ಳೋಣ ಅದೆಲ್ಲಿ ಕುಡಿದು ಬಿದ್ದಿದ್ದಾನೋ. ಒಂಚೂರಾರು ಅರ್ಥ ಆಯ್ಕಿಲ್ವ? ನಮ್ಮ ಅಪ್ಪ ನೋಡಿದ್ರೆ ಹಂಗೆ, ನಮ್ಮವ್ವ ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಸಾಕ್ತಾಳೆ ಅಂತ. ನೋಡಿ ಹಂಗೆ ಮಾತಾಡ್ದ, ಏನು ಮಾಡಿದಿ ಅಂತ ಕೇಳ್ತಾನೆ. ಎಷ್ಟು ಬೇಜಾರಾಯ್ಕಿಲ್ಲ ಹೇಳು. ಸುಮ್ಮನಿರು ಆಯ್ತು, ಪಾಪ ಅದಕ್ಕೆ ಏನು ಗೊತ್ತಾದದು.
ಎಲ್ಲ ನಮ್ಮ ಮನೆ ಬರಕಂತ ಹಾಕವ. ಹೋಗು ಆಯಿತು. ಅವ ಅಮ್ಮ ಕರೆಯಕ್ಕೆ ಬಂದಿದ್ಲಲ್ಲ ಕೆಲಸಕ್ಕೆ, ಒಯ್ಕಿಲ್ವಾ? ಹೋಗು, ಇಟ್ಟು ಉಣ್ಕೊಂಡು ಹೋಗಿ ಕೆಲಸ ಮಾಡ್ಕೊ ಬರೋಗು, ಬರ್ತಾನ ಅವನಿಗೆ. ಹ್ಞೂ ಹೋಯ್ತೀನಿ, ಹೋಗ್ಲಿಲ್ಲ ಅಂದ್ರೆ ಆತದ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಇವನು. ಹೋಗು ಆಯಿತು, ಅಳ್ಬೇಡ, ನಾನು ಒಯ್ತೀನಿ ಮನೆಗೆ. ಹೋಗು ಆಯಿತು, ಕೆಲಸದಿಂದ ಬರ್ತೀನಿ, ಅವಾಗ ಬರುವೆ. ಹ್ಞೂ ಆಯಿತು. ಇನ್ನೇನ್ರಪ್ಪ ನೋಡಿ ನನ್ನ ಮಗ ಎಂಥ ಮಗ ಅಂತ. ಇಂಥ ಬುದ್ಧಿ ಕಲ್ತಿರೋ ಮಕ್ಕಳು ಯಾರಿಗೂ ಬೇಡ. ಏನು ಮಾಡೋದು ಹೇಳಿ, ಇಂಥ ಗಂಡ ಇಂಥ ಮಕ್ಕಳು ಕಟ್ಕೊಂಡು ಎಲ್ಲ ನಮ್ಮ ಕರ್ಮ ಬಿಡಿ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.